ನಮಸ್ಕಾರ ಗೆಳೆಯರೇ, ಕರ್ಕ March ತಿಂಗಳ ರಾಶಿ ಭವಿಷ್ಯ ಎರಡು ಸಾವಿರದ ಇಪ್ಪತ್ನಾಲ್ಕು. ಸ್ಥಳೀಯರ ವೃತ್ತಿಜೀವನಕ್ಕೆ March ತಿಂಗಳು ಬಹಳ ಮುಖ್ಯವಾಗಿರುತ್ತದೆ. ದೇವಗುರು ಗುರುವು ಇಡೀ ತಿಂಗಳು ಹತ್ತನೇ ಮನೆಯಲ್ಲಿರುತ್ತಾನೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ನಿಮ್ಮ ಅದೃಷ್ಟ ಸಂಖ್ಯೆ ಕಮೆಂಟ್ ಮಾಡಿ ಮತ್ತು ನಿಮ್ಮ ಭವಿಷ್ಯ ತಿಳಿದುಕೊಳ್ಳಿ ಗೆಳೆಯರೇ. ಇದು ನಿಮ್ಮ ವೃತ್ತಿಜೀವನದಲ್ಲಿ ಅನುಕೂಲಕರ ಫಲಿತಾಂಶಗಳನ್ನು ಸಹ ನೀಡುತ್ತದೆ. ನಿಮ್ಮ ಅನುಭವ ಮತ್ತು ಕೆಲಸದ ದಕ್ಷತೆಯು ನಿಮ್ಮ ಗುರುತಾಗುತ್ತದೆ. ತಿಂಗಳ ಆರಂಭವು ಉದ್ಯಮಿಗಳಿಗೆ ಅನುಕೂಲಕರವಾಗಿರುತ್ತದೆ. ವ್ಯಾಪಾರದ ಯಶಸ್ಸಿನ ಸಾಧ್ಯತೆಗಳೂ ಇವೆ ಮತ್ತು ಆದಾಯದ ಮಟ್ಟವು ಹೆಚ್ಚಾಗುತ್ತದೆ. ನಾವು ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡಿದರೆ, ಐದನೇ ಮನೆಯ ಅಧಿಪತಿ ಮಂಗಳನು ಶುಕ್ರನೊಂದಿಗೆ ಏಳನೇ ಮನೆಯಲ್ಲಿ ಕುಳಿತು ಏಳನೇ ಮನೆಯಲ್ಲಿ ಉತ್ಕೃಷ್ಟನಾಗುತ್ತಾನೆ. ಇದು ವ್ಯಕ್ತಿಗಳು ತಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ದೃಢವಾಗಿರುತ್ತಾರೆ ಎಂಬುದನ್ನು ತೋರಿಸುತ್ತದೆ. March ಹದಿನೈದು ರವರೆಗೆ ಮಂಗಳವು ಏಳನೇ ಮನೆಯಿಂದ ಎರಡನೇ ಮನೆಗೆ ಮತ್ತು ನಂತರ ಎಂಟನೇ ಮನೆಯಿಂದ ಎರಡನೇ ಮನೆಗೆ ದೃಷ್ಟಿ ಹಾಯಿಸುತ್ತಾನೆ. ಇದು ಜೀವನದಲ್ಲಿ ಜಗಳಗಳು ಮತ್ತು ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಪ್ರೀತಿಯ ಸಂಬಂಧಗಳ ದೃಷ್ಟಿಯಿಂದ ತಿಂಗಳ ಆರಂಭವು ಉತ್ತಮವಾಗಿರುತ್ತದೆ. ಐದನೇ ಮನೆಯ ಅಧಿಪತಿಯಾದ ಏಳನೇ ಮನೆಯಲ್ಲಿ ಮಂಗಳವು ಉಚ್ಛ್ರಾಯ ಸ್ಥಿತಿಯಲ್ಲಿದೆ. ನಿಮ್ಮ ಪ್ರೇಮ ವ್ಯವಹಾರಗಳಿಗೆ ಹೊಸ ಶಕ್ತಿಯನ್ನು ನೀಡುತ್ತದೆ. ವಿವಾಹಿತರಿಗೆ ತಿಂಗಳು ಸುಂದರವಾಗಿರುತ್ತದೆ ಮತ್ತು ತಿಂಗಳ ಆರಂಭದಲ್ಲಿ ನಿಮಗೆ ಮತ್ತು ಸಂಗಾತಿಗೆ ಪ್ರೀತಿ, ಪ್ರಣಯ ಮತ್ತು ಇತರ ಪ್ರವಾಸಗಳಿಗೆ ಸಂಬಂಧಿಸಿದಂತೆ ಉತ್ತಮ ಪರಿಸ್ಥಿತಿಗಳು ಇರುತ್ತವೆ. March ಹದಿನೈದು ರಂದು ಮಂಗಳವು ಶನಿಗ್ರಹದಲ್ಲಿ ಮತ್ತು March ಎಂಟು ರಂದು ಶುಕ್ರನು ಶನಿಯಲ್ಲಿ ಸ್ಥಿತನಾಗುತ್ತಾನೆ. ಹಣಕಾಸಿನ ಹೂಡಿಕೆಗೆ ಈ ತಿಂಗಳು ಅನುಕೂಲಕರವಾಗಿಲ್ಲ ಮತ್ತು ಅದಕ್ಕಾಗಿ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ತಿಂಗಳ ಆರಂಭದಲ್ಲಿ ಏಳನೇ ಮನೆಯಲ್ಲಿ ಮಂಗಳ ಮತ್ತು ಶುಕ್ರ ಮತ್ತು ಎಂಟನೇ ಮನೆಯಲ್ಲಿ ಸೂರ್ಯ, ಶನಿ ಮತ್ತು ಬುಧ ಆರೋಗ್ಯ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ನಿಮ್ಮ ಆರೋಗ್ಯವನ್ನು ಉತ್ತಮಗೊಳಿಸಲು ಸಾಕಷ್ಟು ದ್ರವಾಹಾರಗಳನ್ನು ಸೇವಿಸಿ ಮತ್ತು ಸಾಕಷ್ಟು ನಿದ್ರೆ ಪಡೆಯಿರಿ. ಪರಿಹಾರಗಳು: ನೀವು ಶನಿವಾರದಂದು ದಾನ ಮಾಡಬೇಕು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.